ನಮಸ್ಕಾರ. ಇವತ್ತು ನಾವು ಭಾರತ ಸರ್ಕಾರದ ಒಂದು ಆಮ್, ತುಂಬಾ ಮಹತ್ವಾಕಾಂಕ್ಷೆಯ ಯೋಜನೆ ಬಗ್ಗೆ ಮಾತಾಡೋಣ. ಅದೇ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಅಂದ್ರೆ ಪಿಎಂಎವೈ ನಗರ ಟೂ ಪಾಯಿಂಟ್. ನಮ್ಮ ಹತ್ರ ಇದರ ಬಗ್ಗೆ ಕೆಲವು ಅಧಿಕೃತ ಮಾಹಿತಿಗಳಿದೆ. ಸೊ ಬನ್ನಿ, ಇದರ ವಿವರಗಳನ್ನ ನೋಡೋಣ. ಅಂದ್ರೆ ಕೇವಲ ನಿಯಮಗಳನ್ನಲ್ಲ, ಅದು ಯಾರಿಗೆ ಸಹಾಯ ಮಾಡಬೇಕು, ಅದರ ನಿಜವಾದ ಗುರಿ ಏನು ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಹೌದು ಹೌದು ಇದು ಎಲ್ಲರಿಗೂ ಸೂರು ಅನ್ನೋ ಒಂದು ದೊಡ್ಡ ಧ್ಯೇಯ ಇಟ್ಕೊಂಡು ಶುರುವಾಗಿದೆ. ಮುಖ್ಯವಾಗಿ ನಗರ ಪ್ರದೇಶಗಳಲ್ಲಿ ಆ, ವಸತಿ ಸಮಸ್ಯೆ ಇದೆಯಲ್ಲ, ಅದನ್ನ ಬಗೆಹರಿಸೋಕೆ. ಇನ್ನೊಂದು ಗಮನಿಸಬೇಕಾದ ವಿಷಯ ಅಂದ್ರೆ, ಈ ಟೂ ಪಾಯಿಂಟ್ ಓ ಆವೃತ್ತಿ ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಒಂದರಿಂದ ಜಾರಿಗೆ ಬಂದಿದೆ.
ಓ, ಹಾಗಾದ್ರೆ ಇದು ಇತ್ತೀಚಿನದ್ದು.
ಹ್ಮ್ ಇದು ಹಿಂದಿನ ಯೋಜನೆಯ ಮುಂದುವರಿಕೆ, ಆದರೆ ಕೆಲವು ಬದಲಾವಣೆಗಳೊಂದಿಗೆ ಬಂದಿದೆ.
ಸರಿ, ಹಾಗಾದ್ರೆ ಈ ಯೋಜನೆಯ ಲಾಭ ಯಾರಿಗೆ ಸಿಗತ್ತೆ? ಮೂಲಗಳ ಪ್ರಕಾರ ಯಾರು ಫಲಾನುಭವಿಗಳು?
ಹಾ ಮುಖ್ಯವಾಗಿ ನಗರ ಪ್ರದೇಶಗಳಲ್ಲಿ, ಅಂದ್ರೆ ಮುನಿಸಿಪಾಲಿಟಿ ಅಥವಾ ಕಾರ್ಪೊರೇಷನ್ ಏರಿಯಾದಲ್ಲಿ ವಾಸವಾಗಿರೋರು, ಯಾರಿಗೆ ಸ್ವಂತ ಮನೆ ಇಲ್ವೋ ಅಥವಾ ಮನೆ ಕಟ್ಟೋಕೆ ಜಾಗ ಅಂದ್ರೆ ನಿವೇಶನ ಇಲ್ವೋ ಅಂಥೋರು ಅರ್ಹರು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ.
ಅಂದ್ರೆ ಪೂರ್ತಿ ಫೋಕಸ್ ನಗರದ ವಸತಿ ಇಲ್ಲದವರ ಮೇಲೆ ಇದೆ ಅಲ್ವಾ?
ಖಂಡಿತ ಖಂಡಿತ. ಇದು ನಗರ ಕೇಂದ್ರಿತ ಯೋಜನೆ. ಈಗ ಪ್ರಶ್ನೆ ಬರೋದು, ಅರ್ಜಿ ಹಾಕೋದು ಹೇಗೆ ಅಂತ. ಇದಕ್ಕೆ ಆ, ಮೂಲಗಳ ಪ್ರಕಾರ ಎರಡು ಮುಖ್ಯ ದಾರಿಗಳಿವೆ.
ಹ್ಮ್
ಒಂದು, ಕೇಂದ್ರ ಸರ್ಕಾರದ ವೆಬ್ ಪೋರ್ಟಲ್ ಇದೆ, H T T P S dot P M A Y dash urban dot G O V dot in ಅಂತ. ಅಲ್ಲಿ ಆನ್ಲೈನ್ ಮೂಲಕ ಅರ್ಜಿ ಹಾಕ್ಬೋದು. ನೀವೇ ಸ್ವಂತವಾಗಿ ಹಾಕ್ಬೋದು, ಅಥವಾ ಏನದು ಸೇವಾ ಸಿಂಧು, ಗ್ರಾಮವನ್ ಕೇಂದ್ರಗಳಿರ್ತವಲ್ಲ, ಅಲ್ಲಿಗೆ ಹೋಗಿ ಸಹಾಯ ಪಡಿಬೋದು.
ಆಹಾ
ಅವರು ಆನ್ಲೈನ್ ಪ್ರಕ್ರಿಯೆಗೆ ಹೆಲ್ಪ್ ಮಾಡ್ತಾರೆ.
ಸರಿ, ಇದು ಆನ್ಲೈನ್ ಆಯ್ತು. ಈಗ ಎಲ್ರಿಗೂ ಆನ್ಲೈನ್ ಸೌಲಭ್ಯ ಇರಲ್ಲ ಅಥವಾ ಅದರಲ್ಲಿ ಕಷ್ಟ ಆಗ್ಬೋದು. ಅಂಥವರಿಗೆ ಬೇರೆ ದಾರಿ ಇದೆಯಾ?
ಇದೆ, ಖಂಡಿತ ಇದೆ. ಇನ್ನೊಂದು ದಾರಿ ಅಂದ್ರೆ ನೇರವಾಗಿ ಅವರವ್ರ ಏರಿಯಾದ ಪುರಸಭೆ ಅಥವಾ ನಗರಸಭೆ ಕಚೇರಿಗೆ ಹೋಗೋದು. ಅಲ್ಲಿ ಡೇನಲ್ಮ್ ಅಂತ ಒಂದು ಶಾಖೆ ಇರುತ್ತೆ, ಡೇಯಿ ನೂಲ್ಮ್ ವಸತಿ ಶಾಖೆ.
ಡೇ ನಲ್ಮ್ ಅಂದ್ರೆ?
ಅದು ದೀನದಯಾಳ್ ಅಂತ್ಯೋದಯ ಯೋಜನೆ, ರಾಷ್ಟ್ರೀಯ ನಗರ ಜೀವನೋಪಾಯ ಮಿಷನ್.
ಹಾ
ನಗರ ಬಡತನ ನಿವಾರಣೆ, ಜೀವನೋಪಾಯಕ್ಕೆ ಸಂಬಂಧಪಟ್ಟ ಯೋಜನೆಗಳನ್ನು ನೋಡ್ಕೊಳ್ಳೋ ವಿಭಾಗ ಅದು. ಅಲ್ಲಿಗೆ ಹೋಗಿ ಕಚೇರಿ ಸಮಯದಲ್ಲಿ, ಅಂದ್ರೆ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆ ಒಳಗೆ ಭೇಟಿ ಮಾಡಿ ಮಾಹಿತಿ ತಗೊಂಡು ಅರ್ಜಿ ಸಲ್ಲಿಸ್ಬೋದು.
ಓಕೆ, ಅಂದ್ರೆ ಆಫ್ಲೈನ್ ಆಯ್ಕೆಯೂ ಇದೆ. ಇದು ಒಳ್ಳೇದು, ಯಾಕಂದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಆದ್ರೆ ಅರ್ಜಿ ಸಲ್ಸೋಕೆ ಕೆಲವು ಡಾಕ್ಯುಮೆಂಟ್ಸ್ ಬೇಕೇ ಬೇಕಲ್ಲ, ಅದ್ರ ಬಗ್ಗೆ ಏನ್ ಮಾಹಿತಿ ಇದೆ?
ಹೌದು, ಖಂಡಿತ.
ಅರ್ಹತೆ ಇದೆಯಾ ಇಲ್ವಾ ಅಂತ ನೋಡೋಕೆ ಮತ್ತೆ ಪ್ರಕ್ರಿಯೆ ಪೂರ್ತಿ ಮಾಡೋಕೆ ದಾಖಲೆಗಳು ಬೇಕೇ ಬೇಕು. ಮುಖ್ಯವಾಗಿ ಬೇಕಾಗಿರೋದಂದ್ರೆ ಆಧಾರ್ ಕಾರ್ಡ್ ಪ್ರತಿ, ಆಮೇಲೆ ನಿವೇಶನ ಇಲ್ಲ ಅಂತ ತೋರ್ಸೋ ಸಂಬಂಧಪಟ್ಟ ದಾಖಲೆ.
ನಿವೇಶನ ಇಲ್ಲ ಅನ್ನೋದಕ್ಕೆ ಯಾವ ಥರ ದಾಖಲೆ?
ಅದು ವಾಸಸ್ಥಳ ದೃಢೀಕರಣ ಇರ್ಬೋದು ಅಥವಾ ನಿವೇಶನ ರಹಿತ ಅಂತ ಒಂದು ಡಿಕ್ಲರೇಷನ್ ಕೊಡಬೇಕಾಗ್ಬೋದು. ಅದ್ರ ಜೊತೆಗೆ ಆದಾಯ ಮತ್ತೆ ಜಾತಿ ಪ್ರಮಾಣಪತ್ರ, ration card, bank account details ಬೇಕು.
ಬ್ಯಾಂಕ್ ಡೀಟೇಲ್ಸ್ ಯಾಕೆ?
ಆ, ಸಹಾಯಧನ ಏನಾದರೂ ಇದ್ರೆ ಅದನ್ನ ನೇರವಾಗಿ ವರ್ಗಾವಣೆ ಮಾಡೋಕೆ. ಮತ್ತೆ ಒಂದು ಸ್ವಯಂ ಘೋಷಣಾ ಪತ್ರ ಅಂತ ಕೊಡಬೇಕು.
ಸ್ವಯಂ ಘೋಷಣಾ ಪತ್ರ ಅಂದ್ರೆ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್ ಅಲ್ವಾ? ಅದ್ರಲ್ಲಿ ಏನಿರುತ್ತೆ?
ಹ್ಮ್ ಅದರಲ್ಲಿ ಮುಖ್ಯವಾಗಿ ಅರ್ಜಿದಾರರು ತಮಗೆ ದೇಶದಲ್ಲಿ ಎಲ್ಲೂ ಸ್ವಂತ ಪಕ್ಕಾ ಮನೆ ಇಲ್ಲ, ಈ ಯೋಜನೆಯಡಿ ಮುಂಚೆ ಯಾವ ಲಾಭವೂ ಪಡೆದಿಲ್ಲ, ಮತ್ತೆ ಕೊಟ್ಟಿರೋ ಮಾಹಿತಿಯೆಲ್ಲ ಸತ್ಯ ಅಂತ ಘೋಷಿಸ್ಕೊಳ್ಳೋದು. ಇದು ಅರ್ಹರನ್ನ ಗುರ್ತಿಸೋಕೆ ಸಹಾಯ ಮಾಡುತ್ತೆ. ಜೊತೆಗೆ ಮೊಬೈಲ್ ನಂಬರ್ ಕೊಡೋದು ಕಂಪಲ್ಸರಿ.
ಹ್ಮ್
ಪ್ಯಾನ್ ಕಾರ್ಡ್ ಇದ್ರೆ ಅದನ್ನು ಕೊಡೋಕ್ ಹೇಳಿದ್ದಾರೆ.
ಅಬ್ಬಾ, ಇಷ್ಟೆಲ್ಲಾ ದಾಖಲೆಗಳನ್ನ ಒಟ್ಟು ಮಾಡೋದು ಕೂಡ ಕೆಲವರಿಗೆ ಸ್ವಲ್ಪ ಕಷ್ಟ ಆಗಬಹುದು ಅಲ್ವಾ? ವಿಶೇಷವಾಗಿ ಈ ಆದಾಯ ಪ್ರಮಾಣ ಪತ್ರ, ನಿವೇಶನ ದಾಖಲೆ ಅಂತೆಲ್ಲ.
ಹೌದು, ಅದು ನಿಜ. ಸಣ್ಣ ಸವಾಲುಗಳಿರುತ್ತೆ.
ಸರಿ, ಈ ಎಲ್ಲಾ ಮಾಹಿತಿಯನ್ನ ಒಟ್ಟಿಗೆ ನೋಡಿದ್ರೆ ಈ ಯೋಜನೆಯ ಒಟ್ಟಾರೆ ಚಿತ್ರಣ ಏನು ಅಂತ ನಿಮ್ಗನ್ಸುತ್ತೆ?
ಒಟ್ಟಾರೆಯಾಗಿ ಹೇಳೋದಾದ್ರೆ P M A Y Nagara two point zero ಯೋಜನೆ ನಗರದ ಬಡವರಿಗೆ ಮನೆ ಕೊಡೋಕೆ ಒಂದು ಸ್ಪಷ್ಟವಾದ ದಾರಿ ತೋರಿಸಿದೆ, ಒಂದು ಪ್ರಕ್ರಿಯೆ ರೂಪಿಸಿದೆ. ಆನ್ಲೈನ್, ಆಫ್ಲೈನ್ ಅರ್ಜಿ ಅವಕಾಶ, ಬೇಕಾದ ಡಾಕ್ಯುಮೆಂಟ್ಸ್ ಲಿಸ್ಟ್, ಹೆಚ್ಚಿನ ಮಾಹಿತಿಗೆ ಎಲ್ಲಿಗೆ ಹೋಗಬೇಕು ಅನ್ನೋ ವ್ಯವಸ್ಥೆ, ಇದೆಲ್ಲ ಒಂದು ಚೌಕಟ್ಟು ಕೊಡುತ್ತೆ. ಆದರೆ ಕಾಗದದ ಮೇಲೆ ಇರೋ ಈ ಪ್ರಕ್ರಿಯೆ ನಿಜವಾಗ್ಲೂ ಎಷ್ಟು ಸುಲಭವಾಗಿ ನಡೆಯುತ್ತೆ ಅನ್ನೋದೇ ಮುಖ್ಯ ಪ್ರಶ್ನೆ.
ಹೌದು, ನೀವ್ ಹೇಳಿದ್ದು ಕರೆಕ್ಟ್. ಪೇಪರ್ ಮೇಲಿರೋ ಯೋಜನೆಗೂ ಅದು ನೆಲದ ಮೇಲೆ ನಡೆಯೋ ರೀತಿಗೂ ವ್ಯತ್ಯಾಸ ಇರುತ್ತೆ.
ಖಂಡಿತವಾಗಿ. ಇಲ್ಲಿ ಒಂದು ಮುಖ್ಯ ಪ್ರಶ್ನೆ ಬರುತ್ತೆ. ಈ ಯೋಜನೆಯ ಮಾಹಿತಿ, ಆಮೇಲೆ ಈ ಅರ್ಜಿ ಹಾಕೋ ಪ್ರಕ್ರಿಯೆ ಇದೆಯಲ್ಲ, ಇದು ನಿಜವಾಗ್ಲೂ ಯಾರಿಗೆ ತಲುಪಬೇಕೋ, ಅಂದ್ರೆ ತೀರಾ ಬಡವರು, ಡಿಜಿಟಲ್ ಸಂಪರ್ಕ ಕಡಿಮೆ ಇರೋರು, ಈ ಡಾಕ್ಯುಮೆಂಟ್ಸ್ ಒಟ್ಟು ಮಾಡೋಕೆ ಕಷ್ಟಪಡೋರಿಗೆ, ಅವರಿಗೆಲ್ಲ ಇದು ಎಷ್ಟು ಪರಿಣಾಮಕಾರಿಯಾಗಿ ತಲುಪುತ್ತೆ, ಅರ್ಜಿ ಹಾಕೋದು ಅವರಿಗೆ ನಿಜವಾಗ್ಲೂ ಎಷ್ಟು ಸುಲಭ, ಎಷ್ಟು ಪಾರದರ್ಶಕವಾಗಿರುತ್ತೆ ಅನ್ನೋದೇ ಅದೇ ಈ ಯೋಜನೆಯ ಯಶಸ್ಸನ್ನ ಡಿಸೈಡ್ ಮಾಡುತ್ತೆ.
ಹ್ಮ್
ಇದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು.
ಹೌದು, ನೀವು ಎತ್ತಿದ ಈ ಪಾಯಿಂಟ್ ಬಹಳ ಮುಖ್ಯವಾದದ್ದು. ಸರ್ಕಾರದ ಉದ್ದೇಶ ಒಳ್ಳೇದೇ ಇರಬಹುದು, ಆದ್ರೆ ಅದು ಕಟ್ಟಕಡೆಯ ವ್ಯಕ್ತಿಗೆ ಹೇಗೆ ತಲುಪುತ್ತೆ ಅನ್ನೋದ್ರ ಮೇಲೆ ಅದರ ನಿಜವಾದ ಯಶಸ್ಸು ನಿಂತಿದೆ. ಸರಿ, ಇವತ್ತಿನ ನಮ್ಮ ಚರ್ಚೆಯಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ನಗರ ಎರಡು ಪಾಯಿಂಟ್ ಝೀರೋ ಬಗ್ಗೆ ಮೂಲಗಳಲ್ಲಿ ಸಿಕ್ಕಿದ ಮಾಹಿತಿಯನ್ನ ಆಳವಾಗಿ ನೋಡಿದ್ವಿ. ಇದು ನಗರಗಳಲ್ಲಿರೋ ವಸತಿ ಸವಾಲುಗಳನ್ನ ಎದುರ್ಸೋಕೆ ಸರ್ಕಾರದ ಒಂದು ಪ್ರಯತ್ನ. ಇದರ ರೂಪುರೇಷೆ ಜೊತೆಗೆ ಅದರಲ್ಲಿರೋ ಸವಾಲುಗಳ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡೋಕೆ ಇದೊಂದು ಅವಕಾಶ ಆಯ್ತು. ಮುಂದಿನ ಸಲ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ.